ಮಗ್ಗಿಗಳು ಎರಡರ ಮಗ್ಗಿ ಎರಡು ಒಂದ್ಲಿ ಎರಡು ಎರಡು ಎರಡ್ಲಿ ನಾಲ್ಕು ಎರಡು ಮೂರ್ಲಿ ಆರು ಎರಡು ನಾಲ್ಕ್ಲಿ ಎಂಟು ಎರಡು ಐದ್ಲಿ ಹತ್ತು ಎರಡು ಆರ್ಲಿ ಹನ್ನೆರಡು ಎರಡು ಏಳ್ಲಿ ಹದಿನಾಲ್ಕು ಎರಡು ಎಂಟ್ಲಿ ಹದಿನಾರು ಎರಡು ಒಂಬತ್ತು ಹದಿನೆಂಟು ಎರಡು ಹತ್ಲಿ ಇಪ್ಪತ್ತು ಮೂರರ ಮಗ್ಗಿ ಮೂರು ಒಂದ್ಲಿ ಮೂರು ಮೂರು ಎರಡುಲಿ ಆರು ಮೂರು ಮೂರ್ಲಿ ಒಂಬತ್ತು ಮೂರು ನಾಲ್ಕಲಿ ಹನ್ನೆರಡು ಮೂರ್ ಐದ್ಲಿ ಹದಿನೈದು ಮೂರ್ ಆರ್ಲಿ ಹದಿನೆಂಟು ಮೂರ್ ಏಳ್ಲಿ ಇಪ್ಪತ್ತೊಂದು ಮೂರ್ ಎಂಟ್ಲಿ ಇಪ್ಪತ್ನಾಲ್ಕು ಮೂರ್ ಒಂಬತ್ಲಿ ಇಪ್ಪತ್ತೇಳು ಮೂರ್ ಹತ್ಲಿ ಮೂವತ್ತು ನಾಲ್ಕರ ಮಗ್ಗಿ ನಾಲ್ಕು ಒಂದ್ಲಿ ನಾಲ್ಕು ನಾಲ್ಕು ಎರಡುಲಿ ಎಂಟು ನಾಲ್ಕು ಮೂರು ಹನ್ನೆರಡು ನಾಲ್ಕು ನಾಲ್ಕಲಿ ಹದಿನಾರು ನಾಲ್ಕು ಐದುಲಿ ಇಪ್ಪತ್ತು ನಾಲ್ಕು ಆರು ಇಪ್ಪತ್ತ್ನಾಲ್ಕು ನಾಲ್ಕು ಏಳಲಿ ಇಪ್ಪತ್ತೆಂಟು ನಾಲ್ಕೆಂಟಲಿ ಮೂವತ್ತೆರಡು ನಾಲ್ಕು ಒಂಬತ್ತಲಿ ಮೂವತ್ತಾರು ನಾಕ್ ಹತ್ಲಿ ನಲವತ್ತು ಐದರ ಮಗ್ಗಿ ಐದು ಒಂದ್ಲಿ ಐದು ಐದು ಎರಡ್ಲಿ ಹತ್ತು ಐದು ಮೂರ್ಲಿ ಹದಿನೈದು ಐದ್ ನಾಲ್ಕ್ಲಿ ಇಪ್ಪತ್ತು ಐದು ಐದುಲಿ ಇಪ್ಪತ್ತೈದು ಐದು ಆರ್ಲಿ ಮೂವತ್ತು ಐದು ಏಳ್ಲಿ ಮೂವತ್ತೈದು ಐದು ಎಂಟ್ಲಿ ನಲವತ್ತು ಐದು ಒಂಬತ್ತು ನಲವತ್ತೈದು ಐದು ಹತ್ಲಿ ಐವತ್ತು ಆರರ ಮಗ್ಗಿ ಆರು ಒಂದ್ಲಿ ಆರು ಆರ್ ಎರಡ್ಲಿ ಹನ್ನೆರಡು ಆರ್ ಮೂರ್ಲಿ ಹದಿನೆಂಟು ಆರ್ ನಾಲ್ಕಲಿ ಇಪ್ಪತ್ತ್ನಾಲ್ಕು ಆರ್ ಐದುಲಿ ಮೂವತ್ತು ಆರ್ ಆರ್ಲಿ ಮೂವತ್ತಾರು ಆರ್ ಏಳ್ಲಿ ನಲವತ್ತೆರಡು ಆರ್ ಎಂಟಲಿ ನಲವತ್ತೆಂಟು ಆರ್ ಒಂಬತ್ಲಿ ಐವತ್ನಾಲ್ಕು ಆರ್ ಹತ್ಲಿ ಅರವತ್ತು ಏಳರ ಮಗ್ಗಿ ಏಳು ಒಂದ್ಲಿ ಏಳು ಏಳು ಎರಡ್ಲಿ ಹದಿನಾಲ್ಕು ಏಳು ಮೂರ್ಲಿ ಇಪ್ಪತ್ತೊಂದು ಏಳು ನಾಲ್ಕಲಿ ಇಪ್ಪತ್ತೆಂಟು ಏಳು ಐದ್ಲಿ ಮೂವತ್ತೈದು ಏಳು ಆರ್ಲಿ ನಲವತ್ತೆರಡು ಏಳು ಏಳ್ಲಿ ನಲವತ್ತೊಂಬತ್ತು ಏಳು ಎಂಟ್ಲಿ ಐವತ್ತಾರು ಏಳು ಒಂಬತ್ತಲಿ ಅರವತ್ತ್ಮೂರು ಏಳು ಹತ್ಲಿ ಎಪ್ಪತ್ತು ಎಂಟರ ಮಗ್ಗಿ ಎಂಟು ಒಂದ್ಲಿ ಎಂಟು ಎಂಟು ಎರಡ್ಲಿ ಹದಿನಾರು ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಎಂಟ್ ನಾಲ್ಕಲಿ ಮೂವತ್ತೆರಡು ಎಂಟು ಐದುಲಿ ನಲವತ್ತು ಎಂಟು ಆರ್ಲಿ ನಲವತ್ತೆಂಟು ಎಂಟು ಏಳ್ಲಿ ಐವತ್ತಾರು ಎಂಟು ಎಂಟಲಿ ಅರುವತ್ತ್ನಾಲ್ಕು ಎಂಟು ಒಂಬತ್ಲಿ ಎಪ್ಪತ್ತೆರಡು ಎಂಟು ಹತ್ತಲಿ ಎಂಬತ್ತು ಒಂಬತ್ತರ ಮಗಿ ಒಂಬತ್ ಒಂದ್ಲಿ ಒಂಬತ್ತು ಎರಡ್ಲಿ ಹದಿನೆಂಟು ಒಂಬತ್ತ್ಮೂರಲ್ಲಿ ಇಪ್ಪತ್ತೇಳು ಒಂಬತ್ತ್ನಾಲ್ಕಲಿ ಮೂವತ್ತಾರು ಒಂಬತ್ ಐದ್ಲಿ ನಲವತ್ತೈದು ಒಂಬತ್ತು ಆರ್ಲಿ ಐವತ್ನಾಲ್ಕು ಒಂಬತ್ತೇಳಲಿ ಅರವತ್ಮೂರು ಒಂಬತ್ತೆಂಟಲಿ ಎಪ್ಪತ್ತೆರಡು ಒಂಬತ್ಲಿ ಎಂಬತ್ತೊಂದು ಒಂಬತ್ ಹತ್ತಲಿ ತೊಂಬತ್ತು ಹತ್ತರ ಮಗ್ಗಿ ಹತ್ತು ಒಂದ್ಲಿ ಹತ್ತು ಎರಡ್ಲಿ ಇಪ್ಪತ್ತು ಹತ್ಮೂರಲಿ ಮೂವತ್ತು ಹತ್ನಾಲ್ಕಲಿ ನಲವತ್ತು ಹತ್ತು ಐದ್ಲಿ ಐವತ್ತು ಹತ್ತು ಆರ್ಲಿ ಅರವತ್ತು ಹತ್ತು ಏಳಲಿ ಎಪ್ಪತ್ತು ಹತ್ತು ಎಂಟ್ಲಿ ಎಂಬತ್ತು ಹತ್ತೊಂಬತ್ತು ತೊಂಬತ್ತು ಹತ್ತು ಹತ್ಲಿ ನೂರು